ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮಹೀಂದ್ರ ಜೀತೋ ಒಂದು ice cream ಗಾಡಿ ಸೇಲಿಗೆ ಬಂದ ವೀಕ್ಷಕರೇ. ಈ ice cream ಬದಲಾಗಿ ನೀವು ಬೇಕು ಅಂದರೆ ಮೊಬೈಲ್ ಕ್ಯಾಂಟೀನ್, ಫಾಸ್ಟ್ ಫುಡ್ ಗಾಡಿ ಥರನೂ ಇದನ್ನ ಯೂಸ್ ಮಾಡ್ಕೊಬೋದು ವೀಕ್ಷಕರೇ. ಟೂ ಇನ್ ಒನ್ ಯೂಸ್ ಆಗ್ಬೋದು. ಈ ಗಾಡಿ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟ್ ಅವ್ರಿಗೆ ಸಹ ಫೋನ್ ಮಾಡಿ ಗಾಡಿನ ತೊಗೊಬೋದು ವೀಕ್ಷಕರೇ. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಟ್ಟಿದ್ರೆ ತಿಳ್ಕೊಳ್ಳಿ, ಆಮೇಲೆ ಬೇಕು ಅಂದರೆ ನೀವು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ವೀಡಿಯೋ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟು ನಾವು ಇದೇ ಥರ ಯಾವುದಾದ್ರೂ ಗಾಡಿ ಯೂಟ್ಯೂಬಲ್ಲಿ ಹಾಕಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಯಾರಾದರೂ ಒಂದು ಮಹೀಂದ್ರ ಜೀತೋ ಒಂದು ice cream ಗಾಡಿ ಅಥವಾ ಕ್ಯಾಂಟೀನ್ ಟೈಪ್ ಯಾರಾದರೂ ಗಾಡಿ ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿ ಕೇಳಿಸ್ಕೊಳ್ಳಿ. ಆಮೇಲೆ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಕಳಿಸಿರಲ್ಲ ಮಹೀಂದ್ರ ಜೀತೋ,
ಹೌದು ಸರ್, ಕಳಿಸಿದೆ ಸರ್.
ಅದೇನು ice cream ಗಾಡಿನಾ?
ಹೌದು ಸರ್.
ಹಾಂ, ಯಾವ್ದು ಮಾಡಲು?
ಅದು ಎರಡು ಸಾವಿರ ಇಪ್ಪತ್ತರ ಸರ್, ಆರ್ ಸಿ ಕಾರ್ಡ್ ಹಾಕಿದ್ ನೋಡಿ ಸರ್.
ಓಕೆ, ಓನರ್ ಎಷ್ಟಾಯ್ತು ಸರ್?
Second one sir.
ಎಷ್ಟು ಓಡಿದೆ ಗಾಡಿ?
ಅದು ಗಾಡಿ ಅರವತ್ತು ಸಾವಿರ ಮ್ಯಾಗ ನೋಡಿ ಸರ್.
ಅರವತ್ತು ಸಾವಿರ?
ಹೌದು ಸರ್.
ಓಕೆ, ಟೈರೆಲ್ಲ ಹೆಂಗಿದಾವೆ ಗಾಡೀಲಿ?
ಗಾಡಿ ಕಂಡೀಷನ್ ಸರ್.
ಎಲ್ಲ ನಾಲ್ಕು ಚೆನ್ನಾಗಿದಾವಾ?
ಓ ಓ sir.
Okay, F C insurance?
Insurance ಆಗ್ಯದ ಸರ, ಎಫ್ ಸಿ ಐತೆ ಸರ್.
ಹಾಂ, ಎಫ್ ಸಿ
ಇನ್ನು ಇನ್ನೊಂದು ಇನ್ನೊಂದು ವರ್ಷ ಸರ.
ಹಾಂ,
ಇನ್ಸೂರೆನ್ಸ್ ಮುಗ್ದೈತೆ ಸರ್.
ಇನ್ಸೂರೆನ್ಸ್ ಮುಗಿದಿದೆ.
ಹೌದು ಸರ್.
ಓಕೆ, ತಗೊಳ್ಳೋರಿಗೆ ಹಂಗೆ ಕಟ್ಟಿ ಕೊಡ್ತೀರಾ ಹೆಂಗೆ?
ನಾನು ಕಟ್ಕೊಡ್ತೀವಿ ಸರ್, ಎಲ್ಲ ಕ್ಲಿಯರ್ ಮಾಡ್ಕೊಡ್ತೀವಿ ಸರ್.
ಸಿ ಸಿ ಕೊಡ್ತೀರಾ?
ಹೌದು ಸರ್.
ಓಕೆ, ಈಗ ಐಸ್ ಕ್ರೀಮಲ್ಲೇ ಓಡ್ತಿದೆಯಾ ಗಾಡಿ ಅದು?
ಹೌದು ಸರ್, ice cream ಒಳ್ಳೆ ನೋಡ್ತೀನಿ ಸರ್.
ಹಾಂ ಹಾಂ ಹಾಂ. ಅದರಲ್ಲಿ ಬರೀ ಗಾಡಿ ಒಂದೇನಾ ಅಥವಾ ಐಸ್ ಕ್ರೀಮಿಂದ ಏನಾದರೂ ಫ್ರೀಜರು ಆ ಥರ ಏನಾದರೂ ಇದಾವಾ?
ಇಲ್ಲ ಸರ್, ಗಾಡಿ ಒಂದೇ ಸರ್, ಫ್ರಿಜ್ ಇಲ್ಲ ಸರ್.
ಗಾಡಿ ಒಂದೇ?
ಹಾಂ ಸರ್.
ಓಕೆ, ಅಕಸ್ಮಾತ್ ಅದು ice cream ಬೇಡ ಅಂದರೆ ಕ್ಯಾಂಟೀನ್ ಥರ ಏನಾದರೂ ಮಾಡ್ಕೊಬೋದಾ?
ಹಾಂ, ಮಾಡ್ಕೋಬೋದು ಸರ್, ಮಾಡ್ಕೋಬೋದು ಸರ್.
ಹಾಂ ಹಾಂ. ಹಿಂದೆ ಡೋರ್ ಓಪನ್ ಇದೆಯಾ ಏನು ಕ್ಲೋಸ್ ಇದೆಯಾ?
ಓ ಹಾಂ, ಹಿಂದಿನ ಡೋರ್ ಓಪನ್ ಐತೆ ಸರ್, ಓಪನ್ ಸರ್.
ಓಪನ್ ಐತಾ?
ಹೌದು sir, open sir.
Okay, two in one ಮಾಡ್ಕೊಬೋದು, ಕ್ಯಾಂಟೀನು ice cream ಯಾವ್ದು ಬೇಕಾದ್ರೂ ಮಾಡ್ಕೊಬೋದು.
ಯಾವ್ದು ಬೇಕಾದ್ರೂ ಮಾಡ್ಬೋದು ಸರ್.
ಓಕೆ ಓಕೆ, ಕಂಡೀಷನ್ ಹೇಗಿದೆ ಗಾಡಿ?
ಗಾಡಿ ಕಂಡೀಷನ್ ಇದೆ ಸರ್.
ಏನು ಏನಾದರೂ ಪ್ರಾಬ್ಲಮ್ ಇಂಜಿನ್ನು?
ಇಲ್ಲ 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 ಏನಿಲ್ಲ ಸರ್.
ಎಲ್ಲ ಶೋರೂಮ್ ಸರ್ವಿಸಾ ಹೊರಗಡೆ ಇದಾವಾ?
ಇಲ್ಲ ಸರ್, ಶೋರೂಮ್ ಸರ್ವಿಸ್ ಮುಗ್ದೈತೆ ಸರ್.
ಹಾಂ,
ಶೋರೂಮ್ ಸರ್ವಿಸ್ ಮುಗಿದು ಹೊರಗೆ ಮಾಡಿ ಸರ್.
ಹ್ಞೂ ಹ್ಞೂ.
ಹಾಂ.
ಓಕೆ, ಗಾಡಿ ಕಂಡೀಷನ್ ಎಲ್ಲ ಓಕೆ ಇದೆಯಲ್ಲ ಹಂಗಾರೆ?
ಗಾಡಿ ಕಂಡೀಷನ್ ಓಕೆ ಸರ್.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಾದರೂ?
ಇಲ್ಲ ಸರ್, ಇನ್ನೊಂದು ಲಕ್ಷ ಲೋನ ಸರ್, ಅದಕ್ಕೆ ಎಲ್ಲ ಕ್ಲಿಯರ್ ಮಾಡಿಕೊಡ್ತೀವಿ ಸರ್ ನಾವು.
ಹಾಂ, ಈಗ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಕಡೆ ಒರಿಜಿನಲ್ಲು?
ಹಾಂ ಸರ್, ಇಲ್ಲ ಸರ್, ಆರ್ ಸಿ ಕಾರ್ಡ ಬ್ಯಾಂಕಿನ ಅಂತ ಐತೆ ಸರ್ ಅದು.
ಹಾಂ.
ಸೆಕೆಂಡ್ ಲೋನ್ ಹಾಕೊಂಡಿದೆ ಸರ್ ಮತ್ತು ನಾವು.
ಹಾಂ.
ಅದು ಮಧ್ಯಂದು ಫಸ್ಟ್ ಬರ್ತದೆ, ಆರ್ ಸಿ ಕಾರ್ಡ್ ನಮ್ಮದು ಇದೆ ಸರ್, ಅದು ಜೆರಾಕ್ಸ್ ಇದೆ ಸರ್ ಅದ್ರದ್ದು.
ಹಾಂ.
ಹಾಂ ಸರ್.
ಓಕೆ, ಎಲ್ಲಿ ಸರ್ ಅದು ಗಾಡಿದು?
ಬಿಜಾಪುರ ಜಿಲ್ಲಾ, ಇಂಡಿ ತಾಲೂಕು ಸರ್.
ಇಂಡಿ ತಾಲೂಕು ಅಲ್ಲೇನಾ?
ಹಾಂ ರೀ ಸರ್.
ಓಕೆ, ಏನು ಹೇಳ್ತೀರಾ ಗಾಡಿಗೆ ರೇಟು?
ಮೂರು ತೊಂಬತ್ತು ಹೇಳಿ ಸರ್.
ಮೂರು ಲಕ್ಷ ತೊಂಬತ್ತು ಸಾವಿರ?
ಹೌದು ಸರ್.
ಜಾಸ್ತಿ ಆಗಲಿಲ್ಲ ಸರ್ ಈ ಗಾಡಿಗೆ?
ಹೌದು ಸರ್.
ಈ ಗಾಡಿಗೆ ಜಾಸ್ತಿ ಆಗಲಿಲ್ಲ ರೇಟು?
ಇಲ್ಲ ಸರ್, ಏನು ಹೆಚ್ಚು ಕಮ್ಮಿ ಮಾಡೋಣ ಮಾಡೋಣ ಸರ್.
ಹಾಂ, ಯಾಕಂದರೆ ಹೊಸ ಗಾಡಿನೇ ಬರುತ್ತೆ ಐದು ಲಕ್ಷಕ್ಕೆ.
ಹೊಸ ಗಾಡಿ ಐದು ಲಕ್ಷ ಬರ್ತದೆ, ಬಾಯಿ ಏಳು ಏಳು ಲಕ್ಷ ಮ್ಯಾಚಿಲ್ಲ ಸರ್ ಈಗ ಸದ್ಯ.
ಸರ್, ಎರಡು ಸಾವಿರದ ಇಪ್ಪತ್ತು ತಾನೇ ಮಾಡಲಿದ್ದು?
ಅದೇ ಇಲ್ಲ ಸರ್, ಏನು ಹೆಚ್ಚು ಕಡಿಮೆ ಮಾಡೋಣ ಐತಿಲ್ಲ ಸರ್ ರೇಟ್ ಅಂದರೆ.
ಹಾಂ, ಮತ್ತು ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ ಸರ್.
ಕಾಂಟ್ಯಾಕ್ಟ್ ನಂಬರ್ ಇದೇನಾ ಸರ್ ನಿಮ್ಮದು?
ಹಾಂ ಹಾಂ ಇದು ಇದು ನಂಬರ್ ಸರ್ ನಮ್ಮದು.
ಓಕೆ ಸರ್, ಆಯ್ತು.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ವೀಕ್ಷಕರೇ. ನೀವು ಡೈರೆಕ್ಟಾಗಿ ಫೋನ್ ಮಾಡ್ಕೊಂಬಿಟ್ಟು ಅಕಸ್ಮಾತ್ ಅಲ್ಲೇನಾದರೂ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆಗಿದ್ದರೆ ಸೇಲ್ ಆಗಿದೆ ಅಂತೇಳಿ ಮೆನ್ಷನ್ ಮಾಡಿರ್ತೀವಿ ವೀಕ್ಷಕರೇ. ನೀವು ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅದಕ್ಕೆ ಫಸ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಅವರು ಹೇಳೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ, ಇನ್ನೂ ಕಡಿಮೆ ಆಗುತ್ತೆ. ಹಂಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕಂದ್ರೆ ನೋಡಿ ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇನೆ. Thank you.